ತಮನ್ನಾ ಅವರನ್ನ ಅಂಬಾಸಿಡರ್ ಮಾಡಿರೋದಕ್ಕೆ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಯಾಕೆ ಪರಭಾಷೆಯ ನಟಿಯನ್ನ ಆಯ್ಕೆ ಮಾಡಬೇಕು ಅನ್ನೋದು?
ನಮ್ಮಲ್ಲೇ ಇದಾರಲ್ವಾ ಅಂತ,
ಮೇಡಮ್, ಇಷ್ಟು ತನಕ ಹಾನರಬಲ್ ಮಿನಿಸ್ಟರ್ ಸಾಹೇಬ್ರೆಲ್ಲ ಮಾತಾಡಿದ್ದಾರೆ, ಮತ್ತೆ ನಾ ಮಾತಾಡೋದು ಅವಶ್ಯಕತೆ ಇದೆ.
ಓಕೆ, ನೀವು ಹೇಳಿ ಸರ್, ನೀವು ಯಾವ ತರ ಏನು ಮಾರ್ಕೆಟಿಂಗ್ ಸ್ಟ್ರಾಟಜಿನ ಇದು ಯಾವ ರೀತಿ ಅಂತ ಹೇಳಿ.
ಏನ್ ಯಾವ ಹಿನ್ನೆಲೆಯಲ್ಲಿ ಅವರನ್ನ? ಯಾಕಂದ್ರೆ ಸರ್ ಪ್ರತಿಯೊಂದನ್ನು ಕೂಡ ಸಚಿವರು ಎಲ್ಲದನ್ನು ನಿರ್ಧಾರ ಮಾಡೋದಿಲ್ಲ ಅಲ್ವಾ ಸರ್? ತಮ್ಮ ತಮ್ಮ ಕೈಯಲ್ಲೂ ಕೂಡ, ಯಾಕಂದ್ರೆ ತಾವೇ ಇದ್ರ MD ಇದ್ದೀರಾ, ಏನು ಎಂತು ಯಾಕೆ ಇವರನ್ನ ಆಯ್ಕೆ ಮಾಡಿದ್ರ ಅಂತ ತಾವು ಹೇಳ್ಬೋದಲ್ಲ ಸರ್?
KSDL ಒಂದು ಜಾಗತಿಕ ಮಟ್ಟದಲ್ಲಿ ಬೆಳೀತಾ ಇರತಕ್ಕಂತಹ ಒಂದು ಸಂಸ್ಥೆಯಾಗಿದೆ. ಕಳೆದ ವರ್ಷ ನಾವು FMCG ಕಂಪನಿಗಳಲ್ಲಿ ಹೈಯೆಸ್ಟ್ ಗ್ರೋತ್ ಅನ್ನು 14ರಿಂದ 15% ಗ್ರೋತ್ ಅನ್ನು ಕಂಡಿದ್ದೀವಿ. Mysore sandal soap over all 2000 ಕೋಟಿ, 1785 ಕೋಟಿಯಲ್ಲಿ ಕೇವಲ 18% ಕರ್ನಾಟಕದಲ್ಲಿದೆ. ನಾನು ಕನ್ನಡ ನೆಲ ಜಲ ಭಾಷೆಯನ್ನು ಗೌರವಿಸ್ತೀವಿ, ಅದನ್ನು ಉಳಿವಿಗಾಗಿ ನಾವು ಯಾವಾಗಲೂ ಬದ್ಧರಾಗಿದ್ದೀವಿ. ಬಟ್ ಮಾರುಕಟ್ಟೆಯ ಒಂದು ಸ್ಟ್ರಾಟಜಿ ಇಟ್ಕೊಂಡು ನೋಡಿದಾಗ ನನಗೆ ಕೇವಲ 2% ನಾರ್ತ್ ಮತ್ತು ನಾರ್ತ್ ಈಸ್ಟು ಮತ್ತು ವೆಸ್ಟರ್ನ್ ಪಾರ್ಟ್ ಆಫ್ ಇಂಡಿಯಾದಲ್ಲಿ ನಾನು ಬೆಳವಣಿಗೆ ಮಾಡಬೇಕಾಗಿದೆ. ಗ್ಲೋಬಲ್ ಪ್ಲಾಟ್ಫಾರ್ಮಲ್ಲಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನನ್ನ ಹೆಜ್ಜೆ ಗುರುತನ್ನು ಇಡಿಸಬೇಕಾಗಿದೆ. ಈ ರೀತಿ ಆದಾಗ ಪಾನ್ ಇಂಡಿಯಾ ಬೇಸಸ್ನ ನಾವು ಒಂದು ಫೇಸ್ನ ಹುಡುಕಿ ಒಂದು ಕಮಿಟಿ ಮಾಡಿ ಒಂದು ಹಿಂದೂಸ್ತಾನ್ ಯೂನಿಲಿವರ್ ಕಂಪ್ನಿಯಲ್ಲಿ ಟೆಕ್ನಿಕಲ್ ಅಡ್ವೈಸರ್ ಆಗಿರ್ತಕ್ಕಂಥ ಈ ರಜನಿಕಾಂತ್ ಅನ್ನೋರು ಮಾನ್ಯ ಸನ್ಮಾನ್ಯ ಸಚಿವರು ಮತ್ತು ಸನ್ಮಾನ್ಯ ಚೇರ್ಮನ್ ಅವರ ಒಂದು ಗಮನಕ್ಕೆ ತಂದು ಸರ್ಕಾರದ ಅನುಮೋದನೆಯನ್ನು ತಗೊಂಡು ನಾವು ರಾಯಭಾರಿಯನ್ನಾಗಿ ಮಾಡಿದ್ದೀವಿ.
ರೈಟಿಗೆ ಪ್ರಗತಿ
ಇದ್ರ ಉದ್ದೇಶ ಏನಾಗಿದೆಯಪ್ಪ ಅಂತಂದ್ರೆ, ಇದನ್ನ ಮಾಡೋಕ್ಕಿಂತ ಮುಂಚೆ ನಾವು ಕನ್ನಡಿಗರಾದಂತಹ ಬೇರೆ ನಮ್ಮ ರಶ್ಮಿಕಾ ಮಂದಣ್ಣ ಇರ್ಬೋದು, ಪೂಜಾ ಹೆಗಡೆಯವರು ಇರ್ಬೋದು, ಬೇರೆ ನಟಿಯರ ಬಗ್ಗೆ ನಮಗೆ ಗೌರವ ಉಂಟು.
ಆಮೇಲೆ ಹಾಕೊಳ್ಳೋಣ ಅಂತ
ಅವರು ಈಗ ಆಲ್ರೆಡಿ ಎಂಗೇಜ್ ಆಗಿರೋದ್ರಿಂದ, ಅವ್ರು ಆಲ್ರೆಡಿ ಬೇರೆ ಬೇರೆ ಬ್ರ್ಯಾಂಡ್ ಜೊತೆಗೆ ಎಂಗೇಜ್ ಆಗಿರೋದ್ರಿಂದ ಇವರು ನಮಗೆ ಎಲ್ಲ ಸಿಕ್ಕಾಗ ಇವರು ಕೂಡ ಒಂದು fan base 2.8 crore fan base ಇದೆ, ಫೇಸ್ ವ್ಯಾಲ್ಯೂ ಇದೆ, ಆಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ತಂದೆ ಆದ ಫಾಲೋವರ್ಸ್ ಇದ್ದಾರೆ. ಇವ್ರನ್ನ ಚೂಸ್ ಮಾಡಿ ಮಾಡಬೇಕು ಅಂತ ಹೇಳಿ ಒಂದು ಕನ್ಕ್ಲೂಷನ್ಗೆ ಬಂದಿದೆ.
ಅಂದ್ರೆ ನಟಿಯರೇ ಬೇಕಾಗಿತ್ತ ಸರ್? ಕನ್ನಡದ ನಟಿಯರು ಯಾರು ಅಂದ್ರೆ ರಶ್ಮಿಕಾ ಮಂದಣ್ಣ ಎಲ್ಲ ಈಗ ಮತ್ತೆ ಪ್ಯಾನ್ ಇಂಡಿಯಾ ಅಂತ ಆಗಿದ್ದಾರೆ, ಕರ್ನಾಟಕ ಅಂತ ಗುರುತಿಸ್ಕೊಳ್ಳಲ್ಲ.
ಹೌದು ಹೌದು, ನಾವು ಪೂಜಾ ಹೆಗಡೆ ಅವ್ರನ್ನ, ಆಮೇಲೆ ಇವ್ರನ್ನ ದೀಪಿಕಾ ಪಡುಕೋಣೆ ಅವ್ರನ್ನ, ಆಮೇಲೆ ಶ್ರೀಲೀಲಾ ಅವ್ರನ್ನ, ಈ ರೀತಿ 4-5 ಜನನ ನಾವು ಕಾಂಟ್ಯಾಕ್ಟ್ ಅಲ್ಲ, ಅವರು ಈಗ ಆಲ್ರೆಡಿ ಬ್ಯುಸಿ ಆಗಿರೋದ್ರಿಂದ ಬೇರೆ ಬೇರೆ ಇದರಲ್ಲಿ ಸೈನ್ ಮಾಡಿರೋದು.
ಏನಂದ್ರು ಸರ್? ಅಪ್ರೋಚ್ ಮಾಡಿದ್ರ ಸರ್ ನೀವಿರೆಲ್ಲರನ್ನು ಕೂಡ?
ಹೌದು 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 ಅಲ್ಲ, ಅದೇ ಅವರು ಆಲ್ರೆಡಿ ಬೇರೆ ಕಡೆ ಎಲ್ಲ ಸೈನ್ ಮಾಡಿರೋದ್ರಿಂದ
ಏನಂದ್ರು ಸರ್? ಹ್ಮ್.
ಇದನ್ನ ನಾವು ಇವ್ರನ್ನ ಸೆಲೆಕ್ಟ್ ಮಾಡ್ತೀವಿ.
ಯಾವ ರೀತಿ ಸೆಲೆಕ್ಷನ್ ಯಾವ ರೀತಿ ಆಗುತ್ತೆ ಸರ್?
ಅದೇ ಅವರು ಫ್ಯಾನ್ ಬೇಸು, ಅವರು ಏನು ಈ ಸೋಷಿಯಲ್ ಮೀಡಿಯಾದಲ್ಲಿ ಅವ್ರು ಏನು ಆಕ್ಟಿವ್ ಇದ್ದಾರೆ, ಅವ್ರಿಗೆ ಏನು ಫಾಲೋವರ್ಸ್ ಇದ್ದಾರೆ, ಇವನ್ನೆಲ್ಲ ಗಣನೆಗೆ ತಗೊಂಡು ನಾವು ಇದು ಮಾಡಿದ್ವಿ
ಬಟ್ ಒಂದು ಬಾಯ್ಕಾಟ್ ಕೂಡ ಶುರು ಆಗಿದೆ ಸರ್.
ಸರ್, ನಂದಿನಿಗೆ ಅವತ್ತು ಬ್ರ್ಯಾಂಡ್ ಅಂಬಾಸಿಡರ್ ಇದ್ದಾಗ
ಪರಭಾಷೆಯ ನಟಿಯನ್ನ ಆಯ್ಕೆ ಮಾಡಿದ್ರೆ ತಮನ್ನಾ ಅವರನ್ನ, ನಾವು ಸೋಪ್ ಬಳಸೋದನ್ನ ಬಿಟ್ಬಿಡ್ತೀವಿ ಅಂತ ಕನ್ನಡಿಗರು ಪೋಸ್ಟ್ ಗಳನ್ನ ಹಾಕ್ತಾ ಇದ್ದಾರೆ ಸಾಮಾಜಿಕ ಜಾಲತಾಣದಲ್ಲಿ. ಇದು ಎಫೆಕ್ಟ್ ಅಲ್ವಾ
ಮೇಡಮ್. ಕನ್ನಡಿಗರು ಯಾವಾಗಲೂ ನಮ್ಮನ್ನ ಕೈ ಹಿಡ್ಕೊಂಡು ಎಲ್ಲ ಬೆಳೆಸಿದ್ದಾರೆ. ಇದು 90% ಜಾಬ್ನ ಕನ್ನಡಿಗರಿಗೆ ಕೊಟ್ಟಿದೆ. ಇನ್ನೊಂದು ಫ್ಯಾಕ್ಟ್ರಿ ಎಲ್ಲ ಬಿಜಾಪುರದಲ್ಲಿ ಬರ್ತಾ ಇದೆ, ERP ಬರ್ತಾ ಇದೆ, ಹೊಸ ಹೊಸ ಮಿಷನ್ ಬರ್ತಾ ಇದೆ. ಇದೆಲ್ಲರೂ ಕನ್ನಡಿಗರ ಸೇವೆ ಮಾಡಕ್ಕಂತಾನೆ ಮಾಡಿದ್ದಾರೆ. ಹಿಂದಿನ ವರ್ಷ 22-23ರಲ್ಲಿ ಇದ್ದಂತ 180 ಕೋಟಿ ಲಾಭ ಅದೇ ಮಿಷನ್ನು ಅದೇ ಜನರನ್ನ ಇಟ್ಕೊಂಡು ನಾವು ಈ ವರ್ಷ 415 ಕೋಟಿ ಮಾಡಿದ್ದೀವಿ. ಇದೆಲ್ಲ ಕನ್ನಡಿಗರ ಸಾಧನೆ. ಇದೆಲ್ಲ ಪ್ರತಿಯೊಬ್ಬ ಕನ್ನಡಿಗರ ಸಾಧನೆ. ಇಲ್ಲಿರ್ತಕ್ಕಂಥ ಎಲ್ಲ ಎಂಪ್ಲಾಯೀಸ್ಗಳಲ್ಲಿ 90% ಭಾಗ ಕನ್ನಡಿಗರೇ. ಸೊ ಕನ್ನಡಿಗ ಎಂಪ್ಲಾಯ್ಮೆಂಟ್ ನಾವೆಲ್ಲ ಕೊಡ್ತಾ ಇದೀವಿ. ಈಗ ಇನ್ನೊಂದು ಫ್ಯಾಕ್ಟ್ರಿನ ಉತ್ತರ ಭಾಗಕ್ಕೆ ತಗೊಂಡು ಹೋಗ್ತಾ ಇದೀವಿ. ಸೊ ರೀಜನಲ್ ಇಂಬ್ಯಾಲೆನ್ಸಸ್ನ ಅವಾಯ್ಡ್ ಮಾಡೋಕ್ಕೆ, ಎಂಪ್ಲಾಯ್ಮೆಂಟ್ ಅಪರ್ಚುನಿಟೀಸ್ನ ಕೊಡೋಕ್ಕೆ ಮತ್ತು ಕನ್ನಡಿಗರ ಹೆಗ್ಗುರುತಾಗಿ ಇದನ್ನ ಜಾಗತಿಕ ಮಟ್ಟದಲ್ಲಿ ಈ ಗುರುತಿಸೋಕ್ಕೋಸ್ಕರ ಈ ಒಂದು ಕಾರ್ಯಕ್ರಮ ಮೇಡಮ್. ಇವು ನಾವು ಮಾಡ್ತಕ್ಕಂಥ ಡೆವಲಪ್ಮೆಂಟ್ ಕಾರ್ಯಕ್ರಮದಲ್ಲಿ ಇದು ಒಂದಾಗಿದೆ ಹೊರತು ಎಂದು ನಾವು ಅಥವಾ ಈ ಸರ್ಕಾರ ಅಥವಾ ಈ KSBL ಸಂಸ್ಥೆ ಕನ್ನಡಿಗರಿಗೆ ಅಗೌರವ ತೋರುವಂತ ಪ್ರಶ್ನೆನೇ ಇಲ್ಲ. ಕನ್ನಡದ ನೆಲ ಜಲ ಉಳಿವಿಗಾಗಿ ನಾವು ಸದಾ ಅವ್ರ ಜೊತೆಗೆ.
ಸರ್? ಈಗ ವಿರೋಧ ಬಂದಿರೋದಕ್ಕೆ ಏನಾದ್ರೂ ಇದನ್ನ ಕನ್ಸಿಡರ್ ಮಾಡ್ತೀರಾ ಹೇಗೆ ಅಂತ?
ಏನ್ ಮಾಡ್ತೀರಾ ಮೇಡಮ್?
ನಾನು ಚರ್ಚೆ ಮಾಡ್ತೀನಿ ಮೇಡಮ್. ಹಾನರಬಲ್ ಈಗ ಚೇರ್ಮನ್ ಇದ್ದಾರೆ, ಮತ್ತೆ ಮಿನಿಸ್ಟರ್ ಸಾಹೇಬ್ರು ಇದ್ದಾರೆ, ಅವ್ರ ಗಮನಕ್ಕೆ ತರ್ತೀವಿ. ಮುಂದೆ ಅವರು ಏನು ಈ ನಿರ್ಧಾರ ತಗೊಳ್ತಾರೆ ಅದಕ್ಕೆ ನಾವು ಬದ್ಧ ಇದ್ದೀವಿ.
ಏನಾದ್ರು ಪ್ರತ್ಯೇಕ ಮೀಟಿಂಗ್ ಮಾಡುವಂತದ್ದು ಆ ತರದ್ದು ಏನಾದ್ರು ಆಗುತ್ತೆ ಸಮಯ ನಿಗದಿಗೆ?
ಅಲ್ಲ, ಈಗ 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 ಬೆಳಿಗ್ಗೆ ನಾವು ಹೋಗಿ ನಾವೆಲ್ಲ ಬೇರೆಯವ್ರ ಜೊತೆಗೆಲ್ಲ ಮಾತಾಡಿ ಬಂದ್ವಿ.
ಸರ್, ಈಗ ತಾವು ಕೂಡ ಹೇಳ್ತಾ ಇದ್ರಿ ಉತ್ತರ ಭಾರತದ ಯಾರೋ ಅಧಿಕಾರಿ ತಮನ್ನಾ ಅವರನ್ನ ನೇಮಕ ಮಾಡ್ಬೋದು ಅಂತ ಹೇಳಿದ್ರು ಅಂತ.
ಇಲ್ಲ ಇಲ್ಲ, ಉತ್ತರ ಭಾರತದಕ್ಕಲ್ಲ, ನಮ್ಮ ಸಂಸ್ಥೆಗೆ ಟೆಕ್ನಿಕಲ್ ಅಡ್ವೈಸರ್ ಟೀಮ್ ಅವರು ನಾವು ಸೇರಿ, ಅವರು ಇಲ್ಲಿಯವರೇ,
ಯಾರು ಸರ್? ಹಿಂದೂಸ್ತಾನ್ ಯೂನಿಲಿವರ್ನ ಅವ್ರು ಎಲ್ಲಿ ಅವರು ಸರ್? ಅವ್ರ ಹೆಸರು ಸರ್?
ರಜನಿಕಾಂತ್ ಅಂತೇಳಿ, is A Kannadiga only.
ಹಾ, ಅವ್ರಿಗೆ.
So ನಮ್ಮ ಟೀಮು ಅವ್ರನ್ನ ರೆಕಗ್ನೈಸ್ ಮಾಡಿ ಐಡೆಂಟಿಫೈ ಮಾಡಿರೋದು. ಇದು ಜಾಗತಿಕ ಮಟ್ಟದಲ್ಲಿ ಬೆಳೆಯಕ್ಕೋಸ್ಕರ ಇದನ್ನ ಮಾಡಿ ಹೊರತು ಬೇರೆ ಯಾವುದೇ ಒಂದು
ಸರ್, ಇವತ್ತು ನಂದಿನಿ ಹಾಲು ಜಾಗತಿಕ ಮಟ್ಟದಲ್ಲಿ ತುಂಬಾ ಬೆಳೆದಿದೆ. ಅಣ್ಣವರೇ ಅದಕ್ಕೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ರು.
ಇದು ಆ ರೀತಿ ಆಗ್ಬೇಕಲ್ಲ.
ಅಣ್ಣವ್ರು ಇದ್ದಂಥದ್ದೇ ಅಷ್ಟು ದೊಡ್ಡದಾಗಿ ಬೆಳೆದಿರುವಂತದ್ದು ಸೋಪ್ ಇದಕ್ಕಿಂತ ದೊಡ್ಡದಾಗಿ ಬೆಳೆಯುತ್ತೆ ಅಂತ ಅನ್ಸಲ್ಲ? ನಮ್ಮವ್ರು ಯಾರು ಇರ್ಲಿಲ್ವ ಸರ್? ಕನ್ನಡದ ನಟ ನಟಿಯರು ಯಾರು ಇರಲಿಲ್ಲ. ತಮ್ಮನ್ನ ಅವ್ರು ಕರ್ಕೊಂಡ್ ಬಂದಿದ್ದೆ ಬ್ರ್ಯಾಂಡ್ ಅಂಬಾಸಿಡರ್ ಆಗಿದ್ದೆ, ಇದು ಜಾಗತಿಕ ಮಟ್ಟದಲ್ಲಿ ಬೆಳೆದು ಬಿಡುತ್ತೆ ಅಂತ ತಮಗೆ ಅನ್ನಿಸ್ತಿದ್ಯಾ
ಅಲ್ಲ ಅಲ್ಲ ಅಲ್ಲ, ಇದು ಒಂದು ಪ್ರಯತ್ನ ಅಷ್ಟೇ, ಇದು ಒಂದು ಪ್ರಯತ್ನ
ಸರ್? ಪ್ರಯತ್ನ ನಮ್ಮವ್ರನ್ನ ಇಟ್ಕೊಂಡೇ ಮಾಡ್ಬೋದಿತ್ತಲ್ಲ ಸರ್?
ಅಲ್ಲ. ಅದೇ ನಮ್ಮವ್ರನ್ನ ಈಗ ಸೆಲೆಬ್ರಿಟೀಸ್ನ ನಮ್ಮವ್ರನ್ನ ಪಾನ್ ಇಂಡಿಯಾ ಇರೋರ್ನ ಅಪ್ರೋಚ್ ಮಾಡಿದ್ವಿ.
ಸರ್, ಯಾರಿಲ್ಲ ಸರ್ ಪಾನ್ ಇಂಡಿಯಾ ನಮ್ಮಲ್ಲಿರುವಂಥವ್ರು ಯಾರ್ಯಾರು ಇಲ್ಲ ಸರ್? ಯಶಿಗಿಂತ ದೊಡ್ಡ ಪಾನ್ ಇಂಡಿಯಾ ದೊಡ್ಡ ನಟ ಬೇಕಾ ಸರ್?
ಅಲ್ಲ, ನಾನಲ್ಲ, ನಾವು ಅದನ್ನ ಆಕ್ಟ್ರೆಸ್ನ ನಾನು ಮಾತಾಡ್ತಿದ್ದೇನೆ.
ತಮನ್ನಾ ಯಶಿಗಿಂತ ದೊಡ್ಡ ಸೆಲೆಬ್ರಿಟಿನ ಸರ್? ಆಯ್ತು, ಹೆಣ್ಮಕ್ಳಲ್ಲಿ ಯಾರು ಇಲ್ವಾ ಸರ್? ರಶ್ಮಿಕಾ ಮಂದಣ್ಣ ಇಲ್ವಾ ಸರ್? ಶ್ರೀಲೀಲಾ ಇಲ್ವಾ ಸರ್? ಪೂಜಾ ಹೆಗಡೆ?
ಅವ್ರನ್ನ ಅಪ್ರೋಚ್ ಮಾಡಿದಾಗ ಆಲ್ರೆಡಿ they are engaged ಇದ್ದಾರೆ.
ಇವ್ರು ಮೂರು ಜನಕ್ಕೂ.
ಹೌದು.
ಡಿನೈ ಮಾಡಿದ್ರ ಸರ್ ನಿಮ್ಮ ಅಪ್ರೋಚ್ನವರು?
ಮತ್ತೇನಾರಿದೆ? ಹಾ,
ಶ್ರೀಲೀಲಾ, ಪೂಜಾ ಹೆಗ್ಡೆ ಅವರೆಲ್ಲ ಆಲ್ರೆಡಿ.
ಹೌದು ಮೇಡಮ್, ಅವ್ರು ಅಪ್ರೋಚ್ ಮಾಡಿ ಹೇಳ್ತೀನಿ.
ಸರ್?